ಕಿ, ಭಾರತ್ ಮಾತಾ ಕಿ! ವಂದೇ, ವಂದೇ! ಗೋಕಾಕ್ ಜಿಲ್ಲೆ, ಗೋಕಾಕ್ ಜಿಲ್ಲೆ. ಪರಮ ಪೂಜ್ಯ ಗುರುವಿನ ಪಾದಗಳಿಗೆ ನಮಸ್ಕರಿಸಿ, ಇಲ್ಲಿ ಜಿಲ್ಲಾ ಹೋರಾಟಕ್ಕೆ ಸೇರಿದಂಥ ಎಲ್ಲ ಗಣ್ಯಮಾನ್ಯರೇ, ಎಲ್ಲ ವಕೀಲ ವೃತ್ತಿ ಬಂಧುಗಳೇ, ಎಲ್ಲ ಗೋಕಾಕ್ ನಾಗರಿಕರೇ, ಬಂಧುಗಳೇ, ಇವತ್ತಿನ ದಿನ 40 ವರ್ಷದಿಂದ ನಾವು ಹೋರಾಟನ ನಾವು ಸಣ್ಣಾಗಿದ್ದಾಗಿಂದ ನೋಡ್ಕೊತ ಬಂದಿದ್ದೀವಿ. ಅವಾಗಿರ್ತಕ್ಕಂಥ ಕಿಚ್ಚ ಇತ್ತಿತ್ಲಾಗ ಭಾಳ ಕಡಿಮೆ ಆಗೈತಿ. ಯಾವಾಗ ಅದ ಹೊಳ್ಳಿ ಗೋಕಾಕ್ ಜಿಲ್ಲೆ ಕೂಗು ಕೇಳಾಕೈತಂದ್ರ, ಯಾವಾಗ ಗೋಕಾಕ್ ನಾಗರಿಕರ ಹೊಟ್ಟೆ ಅರ್ಧ ಆಗಾಕೈತು, ಗಲ್ಲೆಗಳು ಕಮ್ಮಿ ಆಗಾಕತ್ತು, ಗಲ್ಲೆದಾಗ ರೊಕ್ಕ ಕಡಿಮೆ ಆಗಾಕೈತು, ಅವಾಗ ಗೋಕಾಕ್ ಜಿಲ್ಲಾ ಆಗ್ಬೇಕನ್ನುವಂತ ಮನಸ್ಥಿತಿ ಹೊಳ್ಳಿ ಮತ್ತೊಮ್ಮೆ ನೆನಪು ಆಕೈತಿ. ನೈಜ ಸ್ಥಿತಿ ಒಳಗೆ ನಾವು ಇವತ್ತು ಗೋಕಾಕಿನ ಪರಿಸ್ಥಿತಿನ ಅರ್ಥ ಮಾಡ್ಕೋಬೇಕು. ಯಾವಾಗ ಮೂಡಲಗಿ ಭಾಗ ಒಂದು ನೀರಾವರಿ ಪ್ರದೇಶ, ಆ ನೀರಾವರಿ ಪ್ರದೇಶ ನಮ್ಮಿಂದ ಗೋಕಾಕ್, ಅಖಂಡ ಗೋಕಾಕ್ ತಾಲೂಕೊಳಗಿಂದ ಒಡೆದ ಮೂಡಲಗಿ ತಾಲೂಕು ವಿಭಜನೆ ಆಗಿ ಅವರು ಪಡ್ಕೊಂಡ್ರ. ಅದ್ನ. ಮೂಡಲಗಿ ತಾಲೂಕು ಒಂದು ಹೋರಾಟದಿಂದ ಪಡ್ಕೊಂಡ್ರ. ಅದೇನು ಯಾರು ಕೊಟ್ಟಿದ್ದಲ್ಲ, ಅವರ ನಿರಂತರ ಧರಣಿ, ಅವ್ರ ಹೋರಾಟಕ್ಕೆ ಸಿಕ್ಕ ಜಯ ಮೂಡಲಗಿ ಜನತೆಗೆ. ಅವ್ರ ನಿರಂತರ ಸ್ಟೇಜ್ ಹಾಕಿಬಿಟ್ಟಿದ್ರು. ಅವ್ರದ್ದು ಅಲ್ಲಿ ಮೂಡಲಗಿ ನಮ್ದೇನು ನೀರಾವರಿ ಪ್ರದೇಶ ಇತ್ತು, ಒಂದು ಉತ್ಪನ್ನ ಬರುವಂತ ಸ್ಥಳ ಅಲ್ಲಿ. ಅಲ್ಲಿಂದ ಜನ ಇಲ್ಲಿ ಗೋಕಾಕ್ ತಾಲೂಕಿಗೆ ಅಥವಾ ತಹಸೀಲ್ದಾರ್ ಕಚೇರಿಗೆ, ಸಬ್ ರಿಜಿಸ್ಟರ್ಗಳಿಗೆ, ಮತ್ತೊಂದು ಮುಗ್ದೊಂದು ಜನ ಬರ್ತಿತ್ತು ಇಲ್ಲಿ. ಆ ಜನ ಬಂದಿರತಕ್ಕಂಥ ವ್ಯಾಪಾರ ವ್ಯವಹಾರಗಳನ್ನು ಇಲ್ಲಿ ಮಾಡ್ತಿದ್ರು. ಅವಾಗ ಎಷ್ಟೋ ಜನರು ವ್ಯಾಪಾರದ ಹೊಟ್ಟೆ ತುಂಬ್ತಿದ್ದು. ಅಲ್ಲಿ ದುಡಿಯಾಕ ಬರ್ತಕ್ಕಂಥ ವ್ಯಾಪಾರ, ಅಲ್ಲಿ ಒಂದು ಹೋಟೆಲ್ ಇರ್ಬೋದು, ಅಲ್ಲಿ 10 ಜನ ಲೇಬರ್ಗಳು ಕೆಲಸ ಮಾಡ್ತಾರೋ, ಒಬ್ಬ ಬಟ್ಟಿವಾಲ, ಈ ತರ ಉದಾಹರಣೆ ಅರ್ಬಿ ಅಂಗಡಿ ಆಗಿರ್ಬೋದು. ಯಾವುದೇ ಒಂದು ನೀವು ವ್ಯಾಪಾರದ ಒಂದು ಅಂಗಡಿಯನ್ನು ತೆಗೆದುಕೊಂಡಾಗ ಅದ್ರ ಹಿಂದೆ ಒಂದು 10-15 ಮಂದಿ ಹೊಟ್ಟೆ ತುಂಬ್ತಾರೆ. ಹಿಂಗಾಗಿ ಗೋಕಾಕ್ ಜನರದ ಹೊಟ್ಟೆ ಜೀವನ, ಉಪಜೀವನ ನಡೀತಿತ್ತು. ಈಗಿನ ದಿನಮಾನದೊಳಗ ನಮ್ಮ ನೀರಾವರಿ ಪ್ರದೇಶ ಮೂಡಲಗಿ ಭಾಗಕ್ಕೆ ಹೋತು. ಇನ್ನು ಉಳಿದಿದ್ದು ನಮಗೆ ಗುಡ್ಗಾಡ ಪ್ರದೇಶ. ಇನ್ನು ಗುಡ್ಗಾಡ ಪ್ರದೇಶ ಒಳಗೆ ಇದೇ ಹೇಳ್ರಿ ಒಬ್ರು ಮಾತಾಡುವಾಗ, ಅರ್ಧ ಮಂದಿ ಎಲ್ಲ ಕುಂದರ್ನಾಡು ಭಾಗ ಎಲ್ಲ ಬೆಳಗಾವಿಗೆ ಹೋಗ್ಬಿಡ್ತೈತಿ, ಏನಾರು ವ್ಯಾಪಾರ ಇತ್ತಂದ್ರ ಅವ್ರಿಗೆ ಅಲ್ಲಿ ಸನಿಹತೆ. ನಮಗಿನ್ನ ವ್ಯಾಪಾರಕ್ಕಾಗಿ ನಡೆದಿದ್ದು ಒಂದ ಒಂದ ಇಲ್ಲಿ ವಿವಿಧ ರೀತಿ ಆಸ್ಪತ್ರೆಗಳು ಅದಾವ ಅನ್ನೋ ಒಂದ ಕಾರಣಕ್ಕಾಗಿ ಸಣ್ಣ ಪುಟ್ಟ ವ್ಯಾಪಾರಗಳು ನಡೆದವು. ಎಷ್ಟೋ ಜನ ಊರು ಬಿಟ್ಟು ಬೇರೆ ಕಡೆ ವಲಸೆ ಹೋಗುವಂತ ಪರಿಸ್ಥಿತಿ ಬಂದೈತಿ. ಈಗ ಹೆಂಗ್ ಬೇರೆ ಬೇರೆ ಪ್ರದೇಶದವ್ರ ದುಡಿಯಾಕ ಕೆಲಸ ಇಲ್ಲ ಅಂತೇಳಿ ಗೋವಾಕೋ, ಮಂಗಳೂರ್ಕೋ, ಬೆಂಗಳೂರ್ಕೋ, ಕೊಲ್ಲಾಪುರಕ್ಕೋ ಹೋಗ್ತಾರ. ಆ ತರ ಇನ್ ನಮ್ ಗೋಕಾಕದವ್ರು ಹೋಗುವಂತ ಪರಿಸ್ಥಿತಿ ಬರ್ತೈತಿ. ಅದನ್ನ ತಂದು ನಿಂದಿರುವಂತ ಪರಿಸ್ಥಿತಿ ಬರ್ತೈತಿ.
ಪೂಜ್ಯರ ಪಾದಕ್ಕೆ ನಮಸ್ಕರಿಸಿ ಹಾಗೂ ಅಶೋಕ್ ಕೊಡೋದು ಹೆಂಗಪ್ಪ?
ಪೂಜ್ಯರ ಪಾದಕ್ಕೆ ನಮಸ್ಕರಿಸಿ ಹಾಗೂ ಅಶೋಕಣ್ಣ ಪೂಜಾರಿ ಅವರೇ, ವಕೀಲ ಬಾರ್ ಅಸೋಸಿಯೇಷನ್ ಅಧ್ಯಕ್ಷರವರೇ ಹಾಗೂ ಎಲ್ಲ ನನ್ನ ವಕೀಲರ ನನ್ನ ಅಣ್ಣ ತಮ್ಮಂದರೇ, ಎಲ್ಲ ಕನ್ನಡ ಪರ ಸಂಘಟನಾರ ಎಲ್ಲ ನನ್ನ ಅಣ್ಣ ತಮ್ಮಂದರೇ, ಸಾರ್ವಜನಿಕರೇ, ಎಲ್ಲ ಹೋರಾಟಗಾರರೇ, ಏನು ಭಾಳೆಲ್ಲ ಮಾತಾಡೋದು, ಎರಡ ಶಬ್ದ ಮಾತಾಡ್ತಾನೋ ಅದಕ್ಕೆ ಒಂದು ಸ್ವಲ್ಪ ಅಜ್ಜಾರ ಅಪ್ಪಣೆ ಬೇಕಾಗ್ತೈತಿ. ಯಾಕಂತಂದ್ರೆ ನಾ ಇದ್ದಕ್ಕಿದ್ದಾಗ ಮಾತಾಡವ, ಇದ್ದಕ್ಕಿದ್ದಾಗ ಮಲ್ಕೊಳವ, ಇದ್ದಕ್ಕಿದ್ದಾಗ ಹೇಳವ. ನನ್ನ ಇದು ಹೋರಾಟ ಹಿರಿಯರು ಕಲಿಸಿದಂತ ಇದು ಮಾತು ನೋಡ್ರಿ. CS Naik ಸಾಹೇಬರು ML ಇದ್ರು, ಹಗಲೆಲ್ಲ ಹಗಲೆಲ್ಲ ಓಡೋಡಿ ಹೊಂಟ್ರಿ ಅವ್ರ ಜಿಲ್ಲೆ ಸಲುವಾಗಿ. ಒಂದ್ಸಲ ತಾಲೂಕಾ ದಂಡಾಧಿಕಾರಿಗಳ ಕಚೇರಿ ಅಂತಲೇ ಕರ್ಕೊಂಡು ಬಂದು ಕುಣಿಸಿ, ನೀವು ರಾಜೀನಾಮೆ ಕೊಡಬೇಕು, ಇಲ್ಲಾಂದ್ರೆ ನಮ್ಮ ಜಿಲ್ಲೆಯ ಆಗುವವರೆಗೆ ನೀವು ನಮ್ಮ ಕೂಡ ಧರಣಿ ಕೊಡಬೇಕು ಅನ್ನೋಂಥ ಮಾತು ಜಗ್ಗಿ ಕೈ ಹಿಡಿದು ಕೈ ಜಗ್ಗಿಸಿ ಕುಡಿಸಿದಂತ ಎಲ್ಲ ನಮ್ಮ ಗೋಕಾಕದ ಎಲ್ಲ ಹಿರಿಯರು, ಹೋರಾಟಗಾರರು ಎಲ್ಲರೂ ಕುಡಿಸಿದ್ರು ಅವರಿಗೆ. ಆ ಪ್ರಕಾರ ಅವರು ಜಿಲ್ಲೆ ಸಲುವಾಗಿ ಬಹಳ ಪ್ರಯತ್ನ ಮಾಡಿ ಜಿಲ್ಲೆ ಅವಾಗ ಒಂದೇ ಉದಯ ಟಿವಿ ಒಂದೇ ಇತ್ತು ಅವಾಗ. ಅದು ಬಾರ್ ಅಸೋಸಿಯೇಷನ್ದಾಗ ಕೂತ್ ಕೇಳಿದು ಗೋಕಾಕ್ ಜಿಲ್ಲೆ ಆಗಿತ್ತು, ಅದು ಘೋಷಣೆ ಆಗಿತ್ತಪ್ಪ, ಆಗಿತ್ತಿಲ್ರಿ? ಅದಕ್ಕೆ ಯಾಕೆ ಕೂಡಿತಂದ್ರೆ ಬೇರೆ ಬೇರೆ ಕಾರಣ ಇರ್ತಾರ ಅಲ್ಲ, ಅದು ನಿಜವಾದ ಕಾರಣ ಎಲ್ಲ ನನಗೂ ಗುರ್ತೈತೆ. ನಾನು ಹೆಬ್ಬಟ್ಟು ಮನುಷ್ಯ ಇದ್ರು ನನಗೂ ಗುರ್ತೈತೆ. ಅದಕ್ಕ ಅದು ಅಂತ ಕೆಲಸ ಮಾಡಬಾರ್ದ. ನಮ್ಮ ಜಿಲ್ಲೆಯಲ್ಲಿ ಇಬ್ಬರು ಜನ ಕೆಲಸ ಮಾಡ್ಯಾರ, ಅದನ್ನ ಪಾಪ ನಮಗೆ ಅನ್ಯಾಯ ಮಾಡ್ಯಾರ ಅವರ. ಅದ ಸಂದರ್ಭದಲ್ಲಿ ಅವ್ರ ಹೆಸರು ಕೂಡ ನಿಮ್ಮ ಮುಂದೆ ಎಲ್ಲರ ಮುಂದೆ ಪ್ರಸ್ತಾವ ಇಡ್ತೇನೆ. ಅದು ಹೆಂಗ್ ಮಾಡ್ಯಾರ ಅಂತ ಹೇಳ್ತಾರೆ. ಈಗ ಸದ್ಯಕ್ಕೆ ಬೇಡ, ಅದಕ್ಕೆ ಅಜ್ಜಾರ ಮನೆ ಕೊಟ್ಟಾಗ ಹೇಳ್ತಾನೆ, ಈಗೇನು ಹೇಳಂಗಿಲ್ಲ ಬಿಡದ, ಯಾಕಂದ್ರೆ ಹಂಗೆ ಇರ್ತೈತ್ರಿ ಅದು. ಇದು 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 ಇಷ್ಟೆಲ್ಲ ಮಂದಿ ನೀವು ಬರ್ಬೇಕಾದ್ರೆ ಅದು ಬಹಳ ಮಂದಿ ಬಹಳ ಶ್ರಮ ಐತಿ ಪಾಪ. ಇದ್ರೊಳಗೆ ನಮ್ಮ ಅಜ್ಜವ್ರಗ ಜರ್ಕರ್ತ ನಾವೆಲ್ಲರೂ ಕೂಡಿಕೆಸಿಂದ ಅಜ್ಜವ್ರಿಗೆ ನಾವೆಲ್ಲರ ಫುಲ್ ಹೆಗಲಿ ಹೆಗಲಿ ಹಚ್ಕೊಟ್ರೆ, ಅಜ್ಜರಿಗೆ ನಾವು ಬೆಂಬಲ ಕೊಟ್ರ, ಅಶೋಕಣ್ಣ ಪೂಜಾರಿ ನಾವೆಲ್ಲರೂ ಬೆಂಬಲ ಕೊಟ್ರ, ನಾವು ಇದಕ್ಕ ಜಿಲ್ಲಾ ನಕ್ಕಿ 100% ಆಗ್ತೈತಿ ಅನ್ನೋದಂತ ನಾನು ನಿಮಗೆ ಹೇಳಿ ಭರಿಸ್ಕೊಡ್ತೇನೆ ನಾನು. ಯಾಕಂದ್ರೆ ಎಲ್ಲಿ ನೋವು ಐತಂದ್ರೆ ಅಲ್ಲಿ ಔಷಧ ಹಚ್ಚಬೇಕಲ್ಲ ಅದನ್ನ. ಎಲ್ಲಿ ನೋವು ಐತಂದ್ರೆ ಅಲ್ಲಿ ಔಷಧ ಹಚ್ಚಿದಾಗ ನೋವು ಕಡಿಮೆ ಆಗುದು. ಕಾಲಾಗ ನೋಡಿದ್ರೆ ಬೆನ್ನ ಹಾಕಿದ್ರೆ ನೋವು ಕಡಿಮೆ ಆಗುದಿಲ್ಲ. ಆದ ಕಾರಣಕ್ಕ ತಾವೆಲ್ಲರೂ ಈಗ ಹೆಂಗ ಕುಡಿದ್ರಲ್ಲ ಶಾಂತರಿಂದ ಎಲ್ಲಾರು ಕೂಡುನು. ಯಾರೋ ಒಬ್ರು ಹೇಳಿ ಹೆಸರು ಯಾವ್ದು ಒಬ್ಬ ಸಿಂಗ್ ಅಂತ ಯಾರೋ ಅಣ್ಣ ಹೇಳಕತ್ತಾರ. ಯಾರು ಅಂತ ನಮ್ಮ ಸದಾನಂದ ಹೇಳಿದ್ ಯಾರು ಸರ್ ಅವರು? ಆನಂದ್ ಸಿಂಗ್ ಅವರ ನಮಗ ಸಚಿವ ಸ್ಥಾನ ಬೇಡ, ಏನ್ ಬೇಡ, ನಮಗೆ ಜಿಲ್ಲೆ ಬೇಕಂತ ವಿಜಯನಗರ ಅಂತ ನೋಡ್ರಪ್ಪ, ಏನ್ರಪ್ಪ ವಿಜಯನಗರದಾಗ ನಮಗೆ ಏನ್ ಯಾವ ಯಾವ ಪದವಿ ಬೇಡ, ಏನ್ ಹುದ್ದೆ ಬೇಡ, ಏನ್ ಬೇಡ, ನಮ್ಮ MLA ರಾಜೀನಾಮೆ ತಗೋರಿ, ಆದ್ರೆ ನಮ್ಗೆ ಜಿಲ್ಲೆ ಮಾಡ್ತಂತ ನಾವು ಅವನ ಕಡೆ ಗಟ್ಸ್ ಐತೆ ಅವ್ನ ಕಡೆ.
ಅವನ ಕಡೆ ಗಳಸೈತೆ, ಅದಕ್ಕ ಜಿಲ್ಲೆ ಆಗೈತಿ. ನಮ್ಮದ ಕಡೆ ಗಳಸಿತ್ತ, ಶೇಷ ನಾಯಕದ ಸಾಹೇಬ್ರಿದ್ದಾಗ ಗಳಸಿತ್ತು, ಆಗಿತ್ತು, ಜಿಲ್ಲೆ ಆಗಿತ್ತ. ಯಾಕಂತಂದ್ರ ಒಬ್ಬ ಮನುಷ್ಯ, ಸಾಮಾನ್ಯ ಜನ, ಒಬ್ಬ ಸಾಮಾನ್ಯ MLA ಈ ಜಿಲ್ಲೆದೊಳಗ ಒಬ್ಬ ದೊಡ್ಡ ಒಂದು ಇದರ ಒಂದು ಮುಖಂಡವಾಗಿ ಬೆಳಿಬಾರ್ದು ಅನ್ನೋ ಉದ್ದೇಶದಿಂದ ಅವನ ಕೈ ಅವನ ಕಾಲು ಜಗ್ಗಿ ಹೋಗಿದ್ದರು. ನಮ್ಮ ಇಡೀ ಗೋಕಾಕ ಹೋಗಿದ್ದಾರೆ ಅಂತ ಹೇಳಿ ಕೇಸಿಂದ ನಾನು ಎರಡು ಮಾತು ಹೇಳ್ತೇನೆ. ಈ ಸಲ ಇನ್ನೊಮ್ಮೆ ಹಿಂಗೆ ಆಗಬಾರ್ದು ಅಂತ ಉದ್ದೇಶ ಹೇಳಿ ಕೇಸಿಂದ ನಾನು ಎರಡು ಮಾತು ಮುಗಿಸ್ರಿ. ನಮಸ್ಕಾರ.
ಪೂಜ್ಯರ ಪಾದಕ್ಕೆ ನಮಸ್ಕರಿಸಿ, ಇಲ್ಲಿ ಉಪಸ್ಥಿತಿರುವಂತಹ ಎಲ್ಲ ಸಮಾನ ಮನಸ್ಥಿತಿ ಉಳ್ಳುವ ಎಲ್ಲ ಹೋರಾಟಗಾರರಿಗೂ ಕೂಡ ನಮಸ್ಕರಿಸಿ, ವಿಶೇಷವಾಗಿ ಇವತ್ತು ನಾವೆಲ್ಲರೂ ಕೂಡಿ ಒಂದು ನಮ್ಮ ಗೋಕಾಕನ ಜಿಲ್ಲೆ ಮಾಡಬೇಕು ಅಂತ ಮನಸ್ಥಿತಿಯನ್ನು ಇಟ್ಕೊಂಡು ಎಲ್ಲರೂ ಕೂಡ ಇಲ್ಲಿ ಕೂಡಿ ಹೋರಾಟವನ್ನು ಮಾಡ್ತಾ ಇದ್ದೇವೆ ಪೂಜ್ಯರ ಒಂದು ಮುಂದಾಳತ್ವದಲ್ಲಿ. ವಿಶೇಷವಾಗಿ ಯಾಕಂದರೆ ಸಾಕಷ್ಟು ಎಲ್ಲ ಹೋರಾಟಗಾರರು ಕೂಡ ನಮ್ಮ ಗೋಕಾಕ್ ಜಿಲ್ಲೆ ಆಗಲಿಕ್ಕೆ ಎಲ್ಲ ಅರ್ಹತೆ ಕೂಡ ಹೊಂದಿದ್ರು ಕೂಡ ಜಿಲ್ಲೆ ಆಗಿಲ್ಲ ಅನ್ನುವಂಥ ಮಾತನ್ನು ಹೇಳಿದರು. ವಿಶೇಷವಾಗಿ ಯಾಕಂದರೆ ಹಳೆ ಒಂದು 3-4 ತಿಂಗಳ ಹಿಂದೆನೂ ಕೂಡ ನಾವೆಲ್ಲರೂ ಕೂಡಿ ಸರ್ಕಲ್ನಲ್ಲಿ ಪ್ರತಿಭಟನೆಯನ್ನು ಮಾಡಿದ್ವಿ. ಆ ಟೈಮಲ್ಲೂ ಕೂಡ AC ಅವರು ಬಂದು ಮನವಿಯನ್ನು ಸ್ವೀಕರಿಸ ಮಾಡಿದರು. ಅದೇ ತರಹ ಈಗೂ ಕೂಡ ನಾವೆಲ್ಲರೂ ಕೂಡಿ ವಿಶೇಷವಾಗಿ ಯಾಕೆ ಬರುವಂತಹ ದಿನಮಾನದಲ್ಲಿ ಇನ್ನಷ್ಟು ಕೂಡ ಒಂದು ಉಗ್ರವಾದಂತಹ ಹೋರಾಟವನ್ನು ನಾವೆಲ್ಲರೂ ಕೂಡ ಕೈಗೊಳ್ಳಬೇಕು. ಅದರ ಜೊತೆಗೆ ಯಾಕ ತಮ್ಮ ಈ ಒಂದು ಹೋರಾಟಕ್ಕೆ ಒಂದು ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಸತೀಶ್ ಜಾರಕಿಹೊಳಿ ಅವರಾಗಿರ್ಬೋದು, ಅರಭಾವಿ ಶಾಸಕರಾದಂತಹ ತಂದೆ ಬಾಲಚಂದ್ರಪ್ಪ ಅವರಾಗಿರ್ಬೋದು, ರಮೇಶಪ್ಪ ಅವರಾಗಿರ್ಬೋದು, ನಮ್ಮ ಒಂದು ಜಾರಕಿಹೊಳಿ ಕುಟುಂಬ ತಮ್ಮ ಜೊತೆಗೆ ಇರ್ತೈತೆ ಅನ್ನುವಂಥ ಒಂದು ಸಂದೇಶ ಈ ಒಂದು ವೇದಿಕೆ ಮುಖಾಂತರ ತಮಗೆ ನಾ ಕೊಡಕ್ಕೆ ಬಯಸ್ತೇನೆ. ಅವ್ರು ಏನು ಯಾಕಂದ್ರೆ ಗೌರ್ಮೆಂಟ್ಗೆ ಏನು ಒತ್ತಾಯ ಮಾಡಬೇಕು ಅವ್ರು ಮಾಡ್ತಾರೆ. ನಾವು ಇಲ್ಲಿ ಪ್ರತಿಭಟನೆ ಮಾಡೋ ಮುಖಾಂತರ ಇಲ್ಲಿ ಒಂದೇನು ಒತ್ತಾಯ ಮಾಡುವಂಥ ಒಂದು ಪ್ರೆಷರ್ ಕ್ರಿಯೇಟ್ ಮಾಡುವಂಥ ಕೆಲಸ ನಾವೆಲ್ಲರೂ ಕೂಡಿ ಮಾಡೋಣ ಅಂತ ಈ ವೇದಿಕೆ ಮುಖಾಂತರ ಹೇಳ್ತೇನೆ. ಬರುವಂಥ ದಿನಮಾನದಲ್ಲಿ ಇನ್ನಷ್ಟು ಕೂಡ ತೀವ್ರವಾದಂಥ ಒಂದು ಹೋರಾಟ ನಾವೆಲ್ಲರೂ ಕೂಡ ಕೈಗೊಳ್ಳೋಣ ಅಂತ ಹೇಳಿ ತಮ್ಮೆಲ್ಲರಿಗೂ ಕೂಡ ವಂದಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ಧನ್ಯವಾದ.
ಪೂಜ್ಯರ ಪಾದಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ಏನು ಎಲ್ಲ ನಾವು ನೆರೆದಿದ್ವಿ ಗೋಕಾಕ್ ಜಿಲ್ಲಾ ಹೋರಾಟಕ್ಕಾಗಿ. ಈ ಹೋರಾಟ ಕಳೆದ 4 ದಶಕಗಳಿಂದ ನಡೀತಂತ ಬಂದದ. ಹಲವಾರು ಕಾರಣಗಳಿಂದ ನಮ್ಮ ಗೋಕಾಕ ಅರ್ಹತೆ ಇದ್ರೂ ಜಿಲ್ಲೆ ಆಗಕ್ ಸಾಧ್ಯ ಇಲ್ಲ. ಒಂದು ಬೆಳಗಾವಿ ಒಂದು ಗಡಿ ವಿವಾದದಿಂದ ಬೆಳಗಾವನ್ನ ಒಡೆಯಬಾರದು ಅಂತ ಹೇಳಿ ಏನು ಕರ್ನಾಟಕ ಹೋರಾಟಗಾರರು ಒಂದು ಮನವಿ ಅದೊಂದಿತ್ತು. ಅದರ ಸಲುವಾಗಿ ಸರ್ಕಾರ ಜಿಲ್ಲೆ ಮಾಡಕ ಮನಸ್ಸು ಮಾಡಲಿಲ್ಲ.
ಅದೇ ರೀತಿಯಾಗಿ ಇಲ್ಲಿಯ ರಾಜಕೀಯ ವ್ಯವಸ್ಥೆನೂ ಇದನ್ನ ಜಿಲ್ಲೆ ಮಾಡ್ಬೇಕಂತ ಹೇಳಿ ಒಂದು ಇಚ್ಛಾಶಕ್ತಿ ತೋರಿಸ್ಲಿಲ್ಲ. ಮತ್ತ 4 ದಶಕದಿಂದ ಏನು ಹೋರಾಟ ಆಯ್ತಲ್ಲ, ನಮ್ಮ ಜನರ ಹೋರಾಟನೂ ಇದನ್ನೆಲ್ಲ ಮೀರಿ, ಈ ಶಕ್ತಿ ಮೀರಿ ಒಂದು ಹೋರಾಟ ಆಗಬೇಕಾಗಿತ್ತು. ಆದ್ರ ನಮ್ಮ ನಾಗರಿಕರು ಎಷ್ಟೋ ಹೋರಾಟ ಮಾಡಿದ್ರು ಅದಕ್ಕೆ ತಕ್ಕ ಪ್ರತಿಫಲ ಸಿಗ್ಲಿಲ್ಲ. ಈಗ 40 ವರ್ಷ ಆಯ್ತು ಆ ಹೋರಾಟಕ್ಕ. ಈಗಿನ ಪರಿಸ್ಥಿತಿ ನೋಡಿದ್ರೆ ಸುತ್ತಮುತ್ತ ಎಲ್ಲಾ ತಾಲೂಕುಗಳು ಗೋಕಾಕ್ಕಿಂತ ಒಂದು ಹೆಚ್ಚಿನ ಅಭಿವೃದ್ಧಿ ಆಗಿಬಿಟ್ಟವು. ಮತ್ತ ಒಂದು ರಾಜಕೀಯ ಯೋಚನೆ, ಪೂರ್ವಾಲೋಚನೆ ಇಲ್ಲದ ನಮ್ಮ ಗೋಕಾಕದಲ್ಲಿ ಯಾವುದೇ ಜಿಲ್ಲಾ ಒಂದು ಕೇಂದ್ರಗಳು, ಆಫೀಸ್ಗಳು ಆಗ್ಲಿಲ್ಲ. ಇದು ಒಂದು ಜಿಲ್ಲೆಗೆ ತೊಡಕಾಗಿದೆ. ಇದಷ್ಟೇ ಅಲ್ಲ, ನಮ್ಮ ಎಲ್ಲ ನಾಗರಿಕರಲ್ಲಿ ಒಂದು ಮನಸ್ಸಿನಾಗ ಏನಂದ್ರೆ, ಯಾರೋ ಮಾಡ್ತಾರೆ ಇದನ್ನ, ಯಾರೋ ರಾಜಕಾರಣಿಗಳು ಹೆಲ್ಪ್ ಮಾಡ್ತಾರ ಅನ್ನುವಂಥದ್ದು ಏನು ಈ ಮನಸ್ಸು ಇಟ್ಕೊಂಡ ನಾವು ನಿಷ್ಕ್ರಿಯ ಆಗ್ಬಿಟ್ಟಿದ್ವಿ. ಈಗ ಸುತ್ತಮುತ್ತ ಏನು 5 ತಾಲೂಕುಗಳು ಗೋಕಾಕ್ನಲ್ಲಿ ಜಿಲ್ಲೆ ಆಗ್ಬೇಕಂತಲ್ಲ, ಏನ್ ಕೂಡ್ಬೇಕಂತ ಒಂದು ವಿಚಾರ ಇತ್ತಲ್ಲ, ಅವನು ನಮ್ಮ ಗೋಕಾಕದೊಳಗ ನಾವು ಕೂಡಬಾರದು ಅನ್ನುವಂತ ಇಚ್ಛೆ ಅಲ್ಲಿ ಜನರಲ್ಲೂ ಬರತ್ತದ. ನಾವು ಇದೇ ರೀತಿ ಒಂದು ಸಾಂಕೇತಿಕವಾಗಿ ಹೋರಾಟ ಈಗ ಇನಿಷಿಯೇಟ್ ಮಾಡಿವಿ. ಮತ್ತೆ ನಮ್ಮ ಹೋರಾಟ ಇದೇ ರೀತಿ ಮುಂದುವರುತ್ತೆ ಅಂದ್ರ ಬೇರೆ ಯಾವುದೇ ತಾಲೂಕುಗಳು ನಮ್ಮ ಜಿಲ್ಲೆಗೆ ಸೇರ್ಲಾಕ ಬಯಸುವುದಿಲ್ಲ. ಯಾಕಂದ್ರ ಇವತ್ತು ಗೋಕಾಕದಾಗ ಏನೇನ್ ಸಿಗ್ತದ ಎಲ್ಲ ಮೂಡ್ಲಿಗಳು ಸಿಗ್ತದ. ಗೋಕಾಕದೊಳಗ ಇನ್ನೊಂದ್ 10 ವರ್ಷ ಹಿಂಗ ಆತಂದ್ರ ನಮ್ಮ ಗೋಕಾಕ ಏನ್ 15 ತಾಲೂಕುಗಳೊಳಗ ಅದು ಒಂದು ತಾಲೂಕಾಗಿ ಉಳಿದ್ ಬಿಡ್ತದ. ಜಿಲ್ಲೆ ಆಗುವ ಕನಸ ನಾವು ಮರಿಬೇಕಾಗ್ತದೆ.